ಕರ್ನಾಟಕ_ಶಾಸ್ತ್ರೀಯ_ಸಂಗೀತ ಪ್ರಾಥಮಿಕ ಹಂತ ಜ್ಯೂನಿಯರ್ ಶಾಸ್ತ್ರವಿಭಾಗ_ಪತ್ರಿಕೆ, ಅಧ್ಯಾಯ ಎರಡು, ಕಲೆ ಲಲಿತ ಕಲೆಗಳಲ್ಲಿ ಸಂಗೀತದ ಸ್ಥಾನ, ಭಾರತೀಯ_ಸಂಗೀತ_ಪದ್ಧತಿಗಳು, ಕರ್ನಾಟಕ ಮತ್ತು ಹಿಂದೂಸ್ಥಾನಿ ಸಂಗೀತದ ವೈಶಿಷ್ಟ್ಯ. ವಿಭಾಗ ಒಂದು, ಕಲೆ. ಕಲೆಯು ಮಾನವ ನಿರ್ಮಿತವಾದ ಕೃತಿ. ಕಲೆಯ ನಿರ್ಮಾಣಕ್ಕೆ ಪ್ರಕೃತಿಯೇ ಮೂಲ. ಮನಸ್ಸನ್ನು ಸಂಸ್ಕಾರದಿಂದ ಬಲಪಡಿಸುವ ವಿದ್ಯೆ ಕಲೆ. ಮಾನವನು ಸುಸಂಸ್ಕೃತನಾಗಲು, ನಾಗರಿಕನಾಗಲು ಕಲೆಯು ಸಹಕರಿಸುತ್ತದೆ. ದೇಶ ಭಾಷೆಗಳ ಭೇದ ಭಾವವಿಲ್ಲದೆ ಎಲ್ಲರ ಹೃದಯವನ್ನು ತಣಿಸಿ ಆನಂದಪಡಿಸುವುದೇ ಕಲೆಯ ಧ್ಯೇಯ. ಸೌಂದರ್ಯೋಪಾಸನೆಯೇ ಕಲೆಯ ಗುರಿ. ಕಲೆಯು ಮಾನವನ ಪ್ರತಿಭೆಯ ಮೂಲಕ ವಿಕಸಿಸುತ್ತದೆ. ವಿಭಾಗ ಎರಡು, ಲಲಿತ ಕಲೆಗಳು. ಭಾರತೀಯ ಪುರಾತನ ಗ್ರಂಥಗಳು ಹದಿನಾಲ್ಕು ವಿದ್ಯೆಗಳನ್ನು ಮತ್ತು ಅರವತ್ನಾಲ್ಕು ಕಲೆಗಳನ್ನು ತಿಳಿಸುತ್ತವೆ. ವಿಜ್ಞಾನದ ಅನೇಕ ವಿಷಯಗಳು ಕಲೆಗಳಲ್ಲೇ ಅಡಕವಾಗಿವೆ. ಕಲೆಗಳನ್ನು ಸ್ಥೂಲವಾಗಿ ಲಲಿತಕಲೆ, ವಿಜ್ಞಾನಕಲೆ, ಕುಶಲಕಲೆ ಮತ್ತು ವಾಣಿಜ್ಯ ಕಲೆಗಳೆಂದು ವಿಂಗಡಿಸಬಹುದು. ಮಾನವನ ಸಂಸ್ಕಾರ ಮತ್ತು ಪ್ರತಿಭೆಯ ಮೂಲಕ ರೂಪುಗೊಳ್ಳುವುದೇ ಲಲಿತಕಲೆ. ಅವು ಸಂಗೀತ, ಸಾಹಿತ್ಯ, ನೃತ್ಯ, ನಾಟಕ, ಚಿತ್ರ, ಶಿಲ್ಪ ಇವೇ ಮುಂತಾದವು ಲಲಿತಕಲೆಗಳು. ಮಾನವನ ಇಂದ್ರಿಯಗಳ ಮೂಲಕ ಹೃದಯವನ್ನು ಸೇರಿ ಆನಂದದಲ್ಲಿ ಪರಿಸಮಾಪ್ತಿಗೊಳ್ಳುತ್ತದೆ. ವಿಭಾಗ ಮೂರು, ಲಲಿತ ಕಲೆಗಳಲ್ಲಿ ಸಂಗೀತದ ಸ್ಥಾನ. ನಾದರೂಪಿಯಾಗಿ ಅಂತರ್ಗತ ಸೌಂದರ್ಯವನ್ನು ಕಿವಿಯ ಮೂಲಕ ಪಸರಿಸಿ ಮನವನ್ನು ತಣಿಸುವುದೇ ಸಂಗೀತ. ಸಂಗೀತವು ಭಾವದ ಭಾಷೆ. ಪರಬ್ರಹ್ಮನಲ್ಲಿ ಲೀನವಾಗುವ ಈ ಕಲೆಯು ನಿತ್ಯ ನೂತನ. ಪುನರ್ವಿಮರ್ಶೆಗೆ ಅವಕಾಶವಿಲ್ಲದೆ ಅಲ್ಲೇ ಹುಟ್ಟಿ ಅಲ್ಲೇ ಪ್ರಕಾಶಿಸಿ ಅಂತರ್ಗತವಾಗಿ ಲಯವಾಗುತ್ತದೆ. ಸಂಗೀತವನ್ನು ಗಾಂಧರ್ವ ವಿದ್ಯೆಯೆಂದು, ಸಂಗೀತ ಕಲೆಯೆಂದೂ ಕರೆದಿದ್ದಾರೆ. ಆದುದರಿಂದಲೇ ಶಾಸ್ತ್ರದ ಚೌಕಟ್ಟಿಗೆ ಒಳಪಟ್ಟು ಹೃದ್ಗತವಾದ ಭಾವನೆಗಳನ್ನು ವ್ಯಕ್ತಪಡಿಸಿ ನೆಮ್ಮದಿಯನ್ನು ಕೊಡುವಂತಹ ಲಲಿತ ಕಲೆಗಳಲ್ಲಿ ಸಂಗೀತವು ಮನೋರಂಜನೆಯ ಮಾಧ್ಯಮವೂ ಆಗಿದೆ.
ಇತರ ಲಲಿತ ಕಲೆಗಳು ಸಂಗೀತದ ಮಟ್ಟವನ್ನು ಮುಟ್ಟಬೇಕೆಂದು ಪಾಶ್ಚಾತ್ಯರ ಅಭಿಪ್ರಾಯ. ವಿಭಾಗ ನಾಲ್ಕು, ಭಾರತೀಯ ಸಂಗೀತ ಮತ್ತು ಅವುಗಳ ಪ್ರಭೇದಗಳು ಅಂದರೆ ಪದ್ಧತಿಗಳು. ನಮ್ಮ ಭಾರತವನ್ನು ಸಂಗೀತದ ನಾಡೆಂದು ಹೇಳಬಹುದು. ಭಾರತೀಯ ಸಂಗೀತವು ಸಾಮವೇದದಿಂದ ಹುಟ್ಟಿದೆ. ಸಪ್ತಸ್ವರಗಳೇ ಸಂಗೀತಕ್ಕೆ ಆಧಾರ. ನಮಗೆ ಸಂಗೀತವು ರಾಷ್ಟ್ರ ಜೀವನದ ಮುಖ್ಯ ಭಾಗವೇ ಆಗಿದೆ. ಭಾರತೀಯ ಸಂಗೀತದಲ್ಲಿ ಸುಮಾರು ಹನ್ನೆರಡರಿಂದ ಹದಿಮೂರನೇ ಶತಮಾನದವರೆಗೂ ಏಕಪ್ರಕಾರವಾದ ಸಂಗೀತ ಪದ್ಧತಿಯೇ ರೂಢಿಯಲ್ಲಿತ್ತು. ಇದೇ ಭಾರತೀಯ ಸಂಗೀತವೆನಿಸಿಕೊಂಡಿತ್ತು. ಹದಿಮೂರನೆಯ ಶತಮಾನದ ವೇಳೆಗೆ ಉತ್ತರ ಭಾರತವು ಕ್ರಮೇಣ ಪರ್ಷಿಯನ್ನರ ಹಾಗೂ ಮಹಮ್ಮದೀಯರ ಪ್ರಭಾವಕ್ಕೊಳಗಾದಾಗ ಅಲ್ಲಿಯ ಜನರ ಜೀವನ ಕ್ರಮದಲ್ಲಿ ಬದಲಾವಣೆಗಳಾದವು. ಇದರಿಂದಾಗಿ ಅವರ ಸಂಸ್ಕೃತಿಯು ಬದಲಾಗಿ ಲಲಿತ ಕಲೆಗಳೂ ಭಿನ್ನ ರೂಪವನ್ನು ತಾಳಿದವು. ಹದಿನಾಲ್ಕನೆಯ ಶತಮಾನದಲ್ಲಿ ದಕ್ಷಿಣ ಭಾರತ ಅಂದರೆ ಕರ್ನಾಟಕದಲ್ಲಿದ್ದ ಸಂಗೀತ ವಿದ್ವಾಂಸ ಗೋಪಾಲನಾಯಕನು ಉತ್ತರ ಭಾರತಕ್ಕೆ ಹೋಗುವಂತಾಯಿತು. ಈತ ಸಂಗೀತ, ಗೀತ, ಆಲಾಪಠಾಯ ಪ್ರಬಂಧಗಳಲ್ಲಿ ಪರಿಣತನಾಗಿದ್ದನೆಂದು ವೆಂಕಟಮಖಿಯ ಗ್ರಂಥದಿಂದ ತಿಳಿದುಬರುತ್ತದೆ. ಪರ್ಷಿಯನ್ ಸಂಗೀತ ವಿದ್ವಾಂಸ ಅಮೀರ್ ಖುಸ್ರುವು ಪಂಡಿತ ಗೋಪಾಲನಾಯಕನ ಸಂಗೀತಕ್ಕೆ ಮಾರುಹೋದನು. ಮೊಘಲರು ತುರ್ಕಿ, ಅಫ್ಘಾನಿಸ್ತಾನ ಮುಂತಾದ ಕಡೆಗಳಿಂದ ಸಂಗೀತ ವಿದ್ವಾಂಸರನ್ನು ಬರಮಾಡಿಕೊಂಡಿದ್ದರು. ಇದರಿಂದ ಮೊದಲಿದ್ದ ಸಂಗೀತ ಮಾರ್ಪಾಡಾಗಿ ತನ್ನದೇ ಶೈಲಿಯನ್ನು ಪಡೆಯಿತು. ಭಾರತೀಯ ಸಂಗೀತದ ಮೇಲೆ ಪರ್ಷಿಯನ್ ಸಂಗೀತದ ಪ್ರಭಾವವಾಗಿ ಸಂಗೀತದಲ್ಲಿ ಹೊಸ ಶೈಲಿಯೊಂದು ಏರ್ಪಟ್ಟಿತು. ಈ ಶೈಲಿಯೇ ಮುಂದೆ ಹಿಂದೂಸ್ತಾನಿ ಸಂಗೀತ ಪದ್ಧತಿ ಅಥವಾ ಔತ್ತರೇಯ ಪದ್ಧತಿ ಎನಿಸಿತು. ದಕ್ಷಿಣ ಭಾರತವು ಯಾವ ಸಂಪರ್ಕಕ್ಕೂ ಒಳಗಾಗದೆ ತನ್ನದೇ ವೈಶಿಷ್ಟ್ಯವನ್ನು ಉಳಿಸಿಕೊಂಡು ದಾಕ್ಷಿಣಾತ್ಯ ಅಥವಾ ಕರ್ನಾಟಕ ಸಂಗೀತ ಪದ್ಧತಿಯೆಂದೆನಿಸಿತು. ಇವೆರಡಕ್ಕೂ ನಿಕಟ ಸಂಬಂಧ, ಸಂಪರ್ಕ ಮತ್ತು ಅನೇಕ ಸಾಮ್ಯ ಹೋಲಿಕೆಗಳಿವೆ. ಶೈಲಿ ಮತ್ತು ಕ್ರಮಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳಿದ್ದರೂ ಬೇರೆ ಬೇರೆ ಹೆಸರಿನಿಂದ ಕರೆಯಲ್ಪಡುವ ನಮ್ಮ ಸಂಗೀತದ ಮೂಲವು ಒಂದೇ. ಕರ್ನಾಟಕ ಸಂಗೀತವು ಅಂದಿನಿಂದ ಏಕತೆಯನ್ನು ಉಳಿಸಿಕೊಂಡು ಬಂದಿದೆ. ಆದರೆ ಹಿಂದೂಸ್ತಾನಿ ಸಂಗೀತ ಅನೇಕ ಮಾರ್ಪಾಡುಗಳನ್ನು ಹೊಂದಿದ್ದರೂ ಹೋಲಿಕೆಯನ್ನು ಹೊಂದಿದೆ. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಪದ್ಧತಿಯಲ್ಲಿ ಹಲವು ಶೈಲಿಗಳು ಘರಾನವೆಂಬ ಹೆಸರಿನಿಂದ ರೂಪುಗೊಂಡಿದೆ.
ಹರಿ ಓಂ. ಶ್ರೀಕೃಷ್ಣಾರ್ಪಣಮಸ್ತು.